Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ವಿದ್ಯಾನಗರದಲ್ಲಿ ಡೆಂಗ್ಯೂ ಜ್ವರ ಪ್ರಕರಣಗಳು ದಿನದಿಂದ ದಿನಕ್ಕೆ ಪತ್ತೆ ಆಗೋದ್ರಿಂದ ತಾಲೂಕು ಆರೋಗ್ಯಾಧಿಕಾರಿಗಳು, ನಗರಸಭಾ ಆರೋಗ್ಯಾಧಿಕಾರಿಗಳು, ಪೌರಕಾರ್ಮಿಕರು, ಆಶಾ ಕಾರ್ಯಕರ್ತೆಯರು, ವಿವಿಧ ಇಲಾಖಾ ಸಿಬ್ಬಂದಿಗಳು ಡೆಂಗ್ಯೂ ಜ್ವರ ನಿಯಂತ್ರಣ ಮಾಡುವ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇಂದು ಬೆಳಗ್ಗೆ ಹರಿಹರ ನಗರದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ನಡೆದಂತಹ ಸಭೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ನಾಗರಾಜ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ಹಾಗೂ ತಾಲೂಕಿನ ಜನತೆಗೆ ಡೆಂಗ್ಯೂ ಜ್ವರದ ಲಕ್ಷಣಗಳ ಬಗ್ಗೆ ಮಾಹಿತಿ ನೀಡಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಆರೋಗ್ಯ ಇಲಾಖೆ ಅಧಿಕಾರಿ ಸಂತೋಷ್, ಅಮ್ರೀನ್ ಖಾನಂ, ಪೌರಕಾರ್ಮಿಕರು ಸದಾಶಿವ, ಇನ್ನೂ ಅನೇಕ ಅಧಿಕಾರಿಗಳು ಹಾಗೂ ಪೌರಕಾರ್ಮಿಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಗರಸಭೆ ಮತ್ತು ಆರೋಗ್ಯ ಇಲಾಖೆಯ ಒಂದು ಸಂಯುಕ್ತ ಆಶ್ರಯದಲ್ಲಿ ವಿದ್ಯಾನಗರದಲ್ಲಿ ಡೆಂಗು ಪ್ರಕರಣಗಳು ಕಂಡು ಬಂದಿರುವುದರಿಂದ ನಮ್ಮ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ವತಿಯಿಂದ ಲಾರ್ವಾ ಸಮೀಕ್ಷೆಯನ್ನ ಈ ದಿನ ಹಮ್ಮಿಕೊಳ್ಳಲಾಗಿದೆ. ಅಚ್ಚುಕಟ್ಟಾಗಿ ಪ್ರತಿಯೊಂದು ಮನೆ ಬಿಡದ ಹಾಗೆ ಲಾರ್ವಾ ಸಮೀಕ್ಷೆಯನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿ ನಿರ್ವಹಣೆಯಲ್ಲಿ ಮೇಲ್ವಿಚಾರಣೆಯನ್ನ ಮಾಡ್ತಕ್ಕಂಥ ಒಂದು ಕರ್ತವ್ಯ ನಿರ್ವಹಣೆಯಲ್ಲಿ ಸಮೇತನು ಅದನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಹಾಗಾಗ್ಬಿಟ್ಟು ನಾವೆಲ್ಲರೂ ಸೇರಿಬಿಟ್ಟು ಈ ಲಾರ್ವಾ ಸಮೀಕ್ಷೆ ಮಾಡೋದ್ರ ಮೂಲಕವಾಗಿ ಡೆಂಗು ನಿಯಂತ್ರಣವನ್ನ ಮಾಡಬೇಕಾಗಿದೆ. ಒಳಾಂಗಣ ಇರ್ತಕ್ಕಂಥ ಸಂಗ್ರಹಿಸಿ ನೀರಿರ್ಬೋದು, ಹೊರಾಂಗಣದಲ್ಲಿ ನಿಂತ ನೀರಿರ್ಬೋದು, ತೆಂಗಿನ ಚಿಪ್ಪಿನಲ್ಲಿ ಇರ್ಬೋದು, ನೀರಿನಲ್ಲಿ ನೀರು ಸಂಗ್ರಹಣೆ ಆಗಿರ್ಬೋದು, ಟೈರ್ನಲ್ಲಿ ಆಗಿರ್ಬೋದು, ಒಡೆದ ಬಾಟಲ್ಗಳಿರ್ಬೋದು, ಕೊಡಪಾನದಲ್ಲಿ ಇರ್ಬೋದು, ಇವೆಲ್ಲ ಘನತ್ಯಾಜ್ಯ ವಸ್ತುಗಳಾಗಿರೋದ್ರಿಂದ ತಾವುಗಳೆಲ್ಲ ಮಹಾನಗರ ಪಾಲಿಕೆಯವರು ಅವುಗಳನ್ನ ಸಂಗ್ರಹಿಸಿದ ಒಂದು ಕಡೆ ಇಟ್ಬಿಟ್ಟು ನಾಳೆ ಅವನ್ನ ನೀವು ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಸೊ ಆ ವಿಲೇವಾರಿ ಮಾಡೋದ್ರಿಂದ ನಾವು ಉಲ್ಬಣವಾಗ್ತಕ್ಕಂಥ ಏನು ಡೆಂಗು ಲಾರ್ವಾಗಳಿದಾವಲ್ಲ, ಸೊಳ್ಳೆ.